ಶಿವಸಾಂಬ ಜಯ ಜಯ ನಮಃ ಪಾರ್ವತೇ ಶಿವ ಹರ ಹರ
ಮಹದೇವ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ ಕಿ ಶ್ರೀ ಉದಯಲಿಂಗೇಶ್ವರ ಮಹಾರಾಜ ಕಿ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾರಾಜ ಕಿ ಶ್ರೀ ಹೇಮರೆಡ್ಡಿ ಮಲ್ಲಾಂಬೆ ಮಾತಾ ಕಿ ಆದಿಶಕ್ತಿ ಜಗನ್ಮಾತೆ ಶಂಭವಿ ಮಾತಾ ಕಿ ಸಾಂಬ ಜಯ ಜಯ ನಮಃ ಪಾರ್ವತೇ ಶಿವ ಹರ ಹರ
ಜೈ. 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 ಮಹದೇವ.
ಪಂಚಾನನತನದ್ಭುತಾನ್ ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರೂನ್. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ್ ಅಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಂ. ನಮಸ್ತುಂಗ ಶಿರಚುಂಬಿ ಚಂದ್ರ ಚಾಮರ ಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸುವರ್ಣವಲ್ಲಿ ಪುರಪಾಲಕಾಯ ಸುವರ್ಣವರ್ಣಾಯ ಸುಖಾತ್ಮಕಾಯ ಸುದೇಶ ವಂದ್ಯಾಯ ಸುಭಾವನಾಯ ಶ್ರೀ ಉದಯಲಿಂಗಾಯ ನಮಃ ಶಿವಾಯ.
ಪ್ರಥಮದಲ್ಲಿ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯರಾದ ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು, ಎನ್ನ ಆರಾಧ್ಯ ಗುರುವರರನ್ನ ಎನ್ನ ಅಂತರಾತ್ಮದಲ್ಲಿ ಧ್ಯಾನಿಸಿ, ಶ್ರೀಮಠದ ಒಡೆಯರಾಗಿ ಅನುಷ್ಠಾನ ಮೂರ್ತಿಗಳಾದ ತಪೋನಿಷ್ಠರೂ ಆದ ಶ್ರೀ ಉದಯಲಿಂಗೇಶ್ವರರ ಕರ್ತೃಗದ್ದಿಗೆಗೆ ದೀರ್ಘ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಒಂದು ಸುಂದರವಾದ ಸಮಾರಂಭದ ಪರಮ ಪಾವನ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ಕರುಣಿಸುತ್ತಿರುವ ಶ್ರೀಮಠದ ಒಡೆಯರಾದ ಶ್ರೀ ಶಟಸ್ಥಲ ಬ್ರಹ್ಮ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರಡಿದವರುಗಳಿಗೆ ಅನಂತ ಕೋಟಿ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಕಥಾನಾಯಕಿಯಾದ ಹೇಮರೆಡ್ಡಿ ಮಲ್ಲಾಂಬೆಯನ್ನು ಧ್ಯಾನಿಸಿ, ಯಾವತ್ತೂ ಈ ಒಂದು ಸುಂದರವಾದ ಸಮಾರಂಭದಲ್ಲಿ ತಮ್ಮದೇ ಆದ ಸುಶ್ರಾವ್ಯ ಕಂಠದಿಂದ ಸುಂದರವಾದ ಸಂಗೀತ ಸೇವೆಯನ್ನು ಕೊಡುತ್ತಿರುವ ಖ್ಯಾತ ಗವಾಯಿಗಳಾದ ಶ್ರೀ ವೇದಮೂರ್ತಿ ವಿರೂಪಾಕ್ಷಯ್ಯ ಗೌಡಗಾಂವರೇ, ಅದಕ್ಕೆ ಸರಿಸಮಾನವಾಗಿ ಸುಂದರವಾದ ತಬಲಾ ಸಾಥಿಯನ್ನು ಕೊಡುತ್ತಿರುವ ಖ್ಯಾತ ತಬಲಾವಾದಕರಾದ ಬಸವರಾಜ ಅಳಂದವರೇ, ಬಸವಣ್ಣ ಓಡಿನ ಮಾತಲ್ಲ ಇವತ್ತ ನಿನ್ನೆ ಜಗ್ಗಿ ಜಯ ಜಯಕಾರ ಮಾಡ್ದ, ಏನೇನೋ ಮಾಡ್ದ. ಹ್ಮ್ ಹ್ಮ್ ನಂದಿ ಬಸವಣ್ಣನಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಸುರೇಶ್ ಕುಮಾರ್ ಎಲ್ಲಿ? ಸುರೇಶ್ ಕುಮಾರ್ ಕತ್ನಳ್ಳಿಯವರೇ, ಈ ಸಮಾರಂಭದಲ್ಲಿ ಉಪಸ್ಥಿತಿಯನ್ನು ವಹಿಸಿರ್ತಕ್ಕಂಥ ವೇದ ಶ್ರೀ ಪರಮಾನಂದ ಪೂಜಾರಿಯವರೇ, ಯಾವತ್ತೂ ಇಲ್ಲಿ ಆಗಮಿಸಿರುವ ಸಕಲ ಸದ್ಭಕ್ತಾದಿಗಳೇ, ಮುಮುಕ್ಷುಗಳೇ, ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಮರನಾಗಿರುವ ಆ ಪರಶಿವನ ಸ್ವರೂಪಕ್ಕೆ ಶರಣು ಶರಣಾರ್ಥಿಗಳು. ಶ್ರಾವಣ ಮಾಸದ ನಿಮಿತ್ತವಾಗಿ ಶಿವಶರಣೆ ಹೇಮರೆಡ್ಡಿ ಮಲ್ಲಾಂಬೆಯ ಪವಿತ್ರವಾದ ಪುರಾಣವನ್ನು ಪಾರಾಯಣ ಮಾಡಿ ನಿತ್ಯ ನಮ್ಮ ಜೀವನದಲ್ಲಿ ಬರ್ತಾ ಇರುವ ಅತ್ಯಂತ ದುಃಖಗಳನ್ನು ನಿವೃತ್ತಿ ಮಾಡಿಕೊಂಡು ಪರಮಾನಂದದ ಪ್ರಾಪ್ತಿಯನ್ನು ಪಡೆಯುವುದಕ್ಕಾಗಿ ಈ ಪವಿತ್ರವಾದ ಶ್ರೀಮಠದಲ್ಲಿ ನಾವು ನೀವೆಲ್ಲ ಎರಡನೇ ದಿನದಲ್ಲಿ ಭಾಗಿಗಳಾಗಿದ್ದೇವೆ. ಈಗ ಪುರಾಣ ಆರಂಭ ಕಾಲದಲ್ಲಿ ಗವಾಯಿಗಳವರಿಂದ ಪ್ರಾರ್ಥನೆ ನಡೀತಾ ಇದೆ. ತಾವೆಲ್ಲರೂ ಪ್ರಾರ್ಥನೆಯೊಳಗೆ ಭಾಗಿಯಾಗಿ.
ಸಾಂಬ ಸದಾ ಶಿವ ಸಾಂಬ ಶಿವ ಶಿವ ಹರ ಭವ ಹರ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ ಶಿವ ಹರ ಭವ ಹರ ಸಾಂಬ ಶಿವ. ಕೈಲಾಸವಾಸಾಯ ಸಾಂಬ ಶಿವ ಕೈವಲ್ಯದಾತಾಯ ಸಾಂಬ ಶಿವ. ಕೈಲಾಸವಾಸಾಯ ಸಾಂಬ ಶಿವ ಕೈವಲ್ಯದಾತಾಯ ಸಾಂಬ ಶಿವ. ಶ್ರೀಶೈಲಪುರವಾಸ ಸಾಂಬ ಶಿವ ಶ್ರೀಶೈಲಪುರವಾಸ ಸಾಂಬ ಶಿವ. ಶ್ರೀಮಲ್ಲಿನಾಥಾಯ ಸಾಂಬ ಶಿವ ಶ್ರೀಮಲ್ಲಿನಾಥಾಯ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ ಶಿವ ಹರ ಭವ ಹರ ಸಾಂಬ ಶಿವ. ಕಲಬುರಗಿ ಪುರವಾಸ ಸಾಂಬ ಶಿವ ಶ್ರೀ ಶರಣ ಬಸವೇಶ ಸಾಂಬ ಶಿವ. ಕಲಬುರಗಿ ಪುರವಾಸ ಸಾಂಬ ಶಿವ ಶ್ರೀ ಶರಣ ಬಸವೇಶ ಸಾಂಬ ಶಿವ. ಕೋರವಾರ ಪುರವಾಸ ಸಾಂಬ ಶಿವ ಕೋರವಾರ ಪುರವಾಸ ಸಾಂಬ ಶಿವ. ಅಣವೀರ ಭದ್ರೇಶ ಸಾಂಬ ಶಿವ ಅಣವೀರ ಭದ್ರೇಶ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ ಶಿವ ಹರ ಭವ ಹರ ಸಾಂಬ ಶಿವ.
ನಾಗಠಾಣ ಪುರವಾಸ ಸಾಂಬ ಶಿವ, ಉದಯಲಿಂಗೇಶ್ವರ ಸಾಂಬ ಶಿವ. ನಾಗಠಾಣ ಪುರವಾಸ ಸಾಂಬ ಶಿವ, ಉದಯಲಿಂಗೇಶ್ವರ ಸಾಂಬ ಶಿವ, ಸ್ವನ್ನಲಾಪುರವಾಸ ಶಿವ ಸಾಂಬ ಜೈ ನಮಃ. ಪಾರ್ವತೀಶ್ವರ ಹರ ಮಹಾದೇವ.